Hi friends, welcome to Katharanjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ.
ಅನುರಾಗ ಬಂಧನ ಭಾಗ 146. ಸರ್, ನೀವು ಹೇಳಿದ ಹಾಗೆ ಅವನನ್ನ ಫಾಲೋ ಮಾಡಿಕೊಂಡು ಬಂದೆ. ಅವನು ಏರ್ಪೋರ್ಟ್ ಕಡೆ ಹೋಗ್ತಿದ್ದಾನೆ ಅನಿಸ್ತಿದೆ. ಏರ್ಪೋರ್ಟ್ಗೆ ಇನ್ನೇನು ಜಾಸ್ತಿ ದೂರ ಇಲ್ಲ. ಅತ್ತ ಕಡೆಯಿಂದ ಅಭಿಗೆ ವರದಿ ಒಪ್ಪಿಸುತ್ತಿದ್ದ ಅವನ ನೇಮಿಸಿದ ವ್ಯಕ್ತಿ. ಅಣ್ಣ ಏರ್ಪೋರ್ಟ್ಗೆ ಹೋಗ್ತಿದ್ದಾನ? ಓ ಶಿಟ್, ನಾನು ಪಂಚಮಿಗಾಗಿ ಎಲ್ಲ ಕಡೆ ಹುಡುಕಿದ್ದೆ, ಆದ್ರೆ ಏರ್ಪೋರ್ಟ್ ಯಾಕೆ ಮರೆತೆ? ಯೋಚಿಸಿದವ ಹೊರಗಡೆ ಇದ್ದಿದ್ದರಿಂದ ಕೂಡಲೇ ಸ್ಟೇಷನ್ಗೆ ಕರೆ ಮಾಡಿ ಏರ್ಪೋರ್ಟ್ಗೆ ಪಂಚಮಿ ಫೋಟೋ ಫ್ಯಾಕ್ಸ್ ಮಾಡಿಸಿ ಅವನು ಕೂಡಲೇ ಏರ್ಪೋರ್ಟ್ ಕಡೆ ನಡೆದ. ಸ್ಕಂದ ಯಾರೊಂದಿಗೋ ಫೋನ್ನಲ್ಲಿ ಮಾತಾಡುತ್ತಲೇ ಏರ್ಪೋರ್ಟ್ ತಲುಪಿದ. ಮುಂಬೈಗೆ ಹೋಗುವ ಫ್ಲೈಟ್ ಟಿಕೆಟ್ ಬುಕ್ ಮಾಡಿ ಫ್ಲೈಟ್ಗೆ ಇನ್ನೂ ಸಮಯ ಇದ್ದಿದ್ದರಿಂದ ಒಳಗಡೆ ಹೋಗಲು ಬಿಡದಿದ್ದಕ್ಕೆ ಹೊರಗಡೆಯೇ ಕಾಯುತ್ತಾ ನಿಂತವನಿಗೆ ಒಂದೊಂದು ನಿಮಿಷವೂ ಯುಗಗಳಂತೆ ಭಾಸವಾಗುತ್ತಿತ್ತು. ನೀವು ಹೋಗಿ ಅವನನ್ನ ಅರೆಸ್ಟ್ ಮಾಡಿ, ಅವನಿಂದ ಫೋನ್ ಕಿತ್ಕೊಂಡು ನಂಗೆ ತಂದು ಕೊಡಿ ಹೇಳಿದ ಅಭಿ ಪೊಲೀಸ್ ಕಾರ್ನಿಂದ ಇಳಿದು ಸ್ಕಂದನಿಗೆ ಕಾಣದ ಹಾಗೆ ಏರ್ಪೋರ್ಟ್ ಒಳಗಡೆ ನಡೆದ. ಅಭಿ ಹೇಳಿದಂತೆ ಮಾಡಿದ ಪೊಲೀಸರು ಕ್ಷಣ ಮಾತ್ರದಲ್ಲಿ ಸ್ಕಂದನನ್ನು ಅರೆಸ್ಟ್ ಮಾಡಿ ಅವನಿಂದ ಫೋನ್ ಕಿತ್ತುಕೊಂಡು ಅಭಿಗೆ ತಲುಪಿಸಿ ಸ್ಟೇಷನ್ಗೆ ಕರೆದೊಯ್ದರು. ಸ್ಕಂದ ಬೊಬ್ಬೆ ಹಾಕಿದರೂ ಪೊಲೀಸ್ ಕೇರ್ ಮಾಡಲಿಲ್ಲ. ಸ್ಕಂದನ ಫೋನ್ ಅಭಿ ಕೈ ಸೇರಿತು. ಕೊನೆಯದಾಗಿ ಕರೆ ಬಂದಿದ್ದ ನಂಬರ್ಗೆ ಕರೆ ಮಾಡಿ ಫೋನ್ ಕಿವಿಗಿಟ್ಟುಕೊಂಡ. ಅವಳಿಗೆ ಫೋನ್ ಮಾಡಿ ಏರ್ಪೋರ್ಟ್ನಲ್ಲೇ ಇರೋಕ್ ಹೇಳು. ನಾವು ಕಾರಲ್ಲಿ ಹೋಗ್ತಿದ್ದೀವಿ, ಟ್ರಾಫಿಕ್ನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೀವಿ. ನಾವು ಅಲ್ಲಿ ಹೋಗದೆ ಅವಳು ಹೊರಗಡೆ ಬಂದು ನಿಲ್ಲೋದು ಬೇಡ. ಆ ಕಡೆಯವ ಹಿಂದಿಯಲ್ಲಿ ಹೇಳಿದ್ದು ಕೇಳಿ ಅಭಿ ಆತಂಕದಲ್ಲಿ ಕರೆ ತುಂಡರಿಸಿದ. ಸುಮಾರು ಅನ್ನೋನ್ ನಂಬರ್ ಕಾಲ್ ಲಿಸ್ಟಲ್ಲಿ ಇದ್ದಿದ್ದರಿಂದ ಬಿಡದೆ ಪ್ರತಿಯೊಂದು ನಂಬರ್ಗೂ ಕರೆ ಮಾಡಿದ. ಪಂಚಮಿ ಕರೆ ಸ್ವೀಕರಿಸಿದರೆ ಸಾಕೆಂದು ಕಾಯುತ್ತಿದ್ದವನಿಗೆ ನಿರಾಸೆ ಆಯಿತು. ಇನ್ನೇನು ಕೊನೆಯಲ್ಲಿ ಉಳಿದ ಒಂದು ನಂಬರ್ಗೆ ಕರೆ ಮಾಡಬೇಕು ಅಂದುಕೊಂಡಾಗ ಅಭಿ ಜೇಬೊಳಗೆ ಇದ್ದ ಅವನ ಫೋನ್ ರಿಂಗಣಿಸಿತು. ಕರೆ ಸ್ವೀಕರಿಸಿದವ ಗೆಲುವಿನ ನಗೆ ಬೀರಿದ. ವೈಶು, ಸ್ವಲ್ಪ ಆದ್ರೂ ಹೊಟ್ಟೆಗ್ ತಿನ್ನು. ನಿನ್ನೆಯಿಂದ ನೀನೇನೂ ತಿಂದಿಲ್ಲ. ಅಳುತ್ತಿದ್ದ ವೈಶಾಲಿ ಅವರ ಮುಂದೆ ಊಟದ ತಟ್ಟೆ ಹಿಡಿದು ಊಟ ಮಾಡಲು ಒತ್ತಾಯಿಸುತ್ತಿದ್ದರು ಜಯ. ಬೇಡ ಅತ್ಗೆ, ನಾನು ಊಟ ಮಾಡಿ ಆಗ್ಬೇಕಾಗಿರೋದು ಏನಿದೆ? 2 ದಿನ ಊಟ ಮಾಡದೆ ಹೋದ್ರೆ ನಾನೇನು ಸಾಯೋದಿಲ್ಲ ಹೇಳಿದರು. ನೀವು ಸಾಯ್ಲಿ ಅಂತ ಊಟ ಮಾಡೋಕ್ ಹೇಳ್ತಿಲ್ಲ, ಮಗಳು ವಾಪಸ್ ಬರುವಾಗ ಬದುಕಿರ್ಲಿ ಅಂತ ಊಟ ಮಾಡಿ ಅಂತಿರೋದು. ಅವಳು ಬರುವಾಗ ನೀವು ಹಾಸಿಗೆ ಹಿಡಿಬೇಡಿ. ನೋಡುವಷ್ಟು ನೋಡಿದ ಪ್ರಾದ್ಯ ತುಸು ಜೋರಾಗಿಯೇ ಮಾತಾಡಿದಳು. ಪ್ರಾದ್ಯ, ಏನ್ ಮಾತಾಡ್ತಾ ಇದ್ಯಾ? ಸುಮ್ನಿರು. ಜಯ ಪ್ರಾದ್ಯಾಗೆ ಗದರಿದರು. ಮಾತಾಡ್ಲಿ ಬಿಡಿ ಅತ್ಗೆ, ನಾನ್ ಹಿಂದೆ ಆಡಿರೋ ಮಾತುಗಳಿಗೆ ಅವಳು ಲೆಕ್ಕ ಚುಕ್ತಾ ಮಾಡ್ಬೇಕಲ್ಲ ಹೇಳಿದ ವೈಶಾಲಿಯ ದನಿ ಪೂರ್ತಿ ತಗ್ಗಿತು.
ಒಬ್ರು ನೋವಲ್ಲಿ ಇರೋದನ್ನ ನೋಡಿ ಅವರ ಪರಿಸ್ಥಿತಿಯನ್ನು ಆಡಿಕೊಂಡು ನಗುವಂತ ನೀಚ ಮನಸ್ಥಿತಿ ನನಗಿಲ್ಲ ಅತ್ತೆ. ಊಟ ಮಾಡಿ ಅಂತ ನಿಮ್ಮ ಒಳ್ಳೆಯದಕ್ಕೆ ಹೇಳ್ತಿರೋದು. ಪಂಚಮಿನ ಅಭಿ ಕರ್ಕೊಂಡು ಬಂದೇ ಬರ್ತಾನೆ ಅನ್ನೋ ನಂಬಿಕೆ ನಿಮಗಿದ್ರೆ ಊಟ ಮಾಡಿ ಹೇಳಿ ಬಿರುಸಾಗಿ ಅಲ್ಲಿಂದ ಹೊರ ನಡೆದಳು. ಊಟ ಮಾಡು ವೈಶು, ಅಭಿ ಖಂಡಿತ ಪಂಚಮಿನ ಹುಡುಕಿ ಕರ್ಕೊಂಡು ಬಂದೇ ಬರ್ತಾನೆ ಅನ್ನೋ ನಂಬಿಕೆ ನನಗಿದೆ. ತಟ್ಟೆ ಎತ್ತಿ ವೈಶು ಕೈ ಇಡುತ್ತಾ ಹೇಳಿದಾಗ ಊಟ ಮಾಡಲು ಶುರು ಮಾಡಿದರು ವೈಶಾಲಿ. ನಾನೀಗ ಕೆಳಗಡೆ ಎದ್ದು ಹೋದ್ರೆ ಪಂಚಮಿ ವಿಷಯ ನಂಗೆ ಗೊತ್ತಾಗ್ಬಾರ್ದು ಅಂತ ಎಲ್ರೂ ನನ್ ಮುಂದೆ ನಾಟಕ ಮಾಡೋಕೆ ಶುರು ಮಾಡ್ತಾರೆ. ನಾನೀಗ ಎಲ್ಲೂ ಹೋಗಲ್ಲ. ಅಭಿಗೆ ಫೋನ್ ಮಾಡಿ ಸ್ಕಂದ ಅಣ್ಣ ಫೋನ್ ನಲ್ಲಿ ಯಾರ್ ಜೊತೆಗೂ ಮಾತಾಡ್ತಾ ಇದ್ದಿದ್ದನ್ನ ನಾನ್ ಕೇಳಿಸ್ಕೊಂಡಿರೋದನ್ನ ಹೇಳಲ್ಲ. ಪಂಚಮಿ ಕಾಣೆ ಆಗೋದರಿಂದ ಸ್ಕಂದ ಅಣ್ಣನ್ ಕೈವಾಡ ಇದ್ರೆ ಅಭಿ ಪೊಲೀಸ್ ಅಲ್ವಾ, ಹೇಗಾದ್ರೂ ಮಾಡಿ ಪಂಚಮಿನ ಹುಡುಕ್ಬೋದು. ನಾನ್ ಒಂದ್ಸಲ ಅಭಿಗೆ ಫೋನ್ ಮಾಡಿ ಸ್ಕಂದ ಅಣ್ಣನ್ ಬಗ್ಗೆ ಹೇಳೋದು ಒಳ್ಳೆಯದು ಅಂದುಕೊಂಡ ಪ್ರಜ್ಞಾ ಪ್ರಾದ್ಯ ಕೋಣೆಗೆ ನಡೆದಳು. ಅಲ್ಲೆಲ್ಲೂ ಪ್ರಾದ್ಯ ಇಲ್ಲ ಅನ್ನೋದನ್ನ ಖಾತ್ರಿಪಡಿಸಿ ಅಲ್ಲೇ ಬೆಡ್ ಮೇಲಿದ್ದ ಫೋನ್ ಎತ್ತುಕೊಂಡು ಅವಳ ರೂಮ್ಗೆ ನಡೆದು ಬಾಗಿಲು ಮುಚ್ಚಿ ಅಭಿ ನಂಬರ್ಗೆ ಕರೆ ಮಾಡಿದಳು. ಪಂಚಮಿ ಬಗ್ಗೆ ಕೇಳಲು ಪ್ರಾದ್ಯ ಕರೆ ಮಾಡುತ್ತಿರುವುದು ಅಂದುಕೊಂಡ ಅಭಿ ಕರೆ ಸ್ವೀಕರಿಸಲಿಲ್ಲ. ನನ್ನನ್ ಯಾಕೆ ಇಲ್ಲಿ ಕರ್ಕೊಂಡ್ ಬಂದ್ರಿ? ನಾನು ಹೋಗ್ಬೇಕು ಬಿಡಿ ನನ್ನ. ಕಂಬಿಯೊಳಗಡೆ ಬಂದಿಯಾಗಿದ್ದ ಸ್ಕಂದ ಕೂಗಾಡುತ್ತಿದ್ದ. ಅವನ ಕೂಗಾಟ ಕೇಳಿಸುತ್ತಲೇ ಇಲ್ಲ ಅನ್ನುವಂತೆ ಸ್ಟೇಷನ್ನಲ್ಲಿದ್ದ ಉಳಿದ ಪೊಲೀಸರು ವರ್ತಿಸುತ್ತಿದ್ದರು. ಸಿಟ್ಟಾದ ಸ್ಕಂದ ಹಲ್ಲು ಕಡಿಯುತ್ತಾ ಕೂತ. ಛೆ, ಇದೆಲ್ಲ ಹಾಳಾದ ಅಭಿ ಕೆಲ್ಸ ಅನಿಸುತ್ತೆ. ನಿನ್ನನ್ ಮಾತ್ರ ನಾನು ಸುಮ್ನೆ ಬಿಡೋಲ್ಲ ಅಭಿ. ಹಾಳಾದವ ನನ್ ಫೋನ್ ಬೇರೆ ಕಿತ್ಕೊಂಡಿದ್ದಾನೆ. ಅವರಿಗೆ ಪಂಚಮಿ ಸಿಕ್ಕಿರ್ಬೋದಾ? ಅಭಿ ಕೈಗೆ ಪಂಚಮಿ ಸಿಕ್ಕರೆ ಅವಳು ಖಂಡಿತ ಎಲ್ಲ ಬಾಯಿ ಬಿಡ್ತಾಳೆ. ಅವಳು ಮನೆ ಬಿಟ್ಟು ಹೋಗೋಕೆ ಸಹಾಯ ಮಾಡಿದ್ದು ನಾನು ಅಂತ ಗೊತ್ತಾದ್ರೆ ನನ್ ಕತೆ ಮುಗಿಯಿತು. ಪಂಚಮಿ ಅವರ ಕೈಗೆ ಸಿಕ್ಕ ಮೇಲೆ ಉಳಿದ ದುಡ್ಡು ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳಿದ್ರು. 20 ಲಕ್ಷ ಒಮ್ಮೆಲೆ ಕ್ರೆಡಿಟ್ ಆಗಿರೋ ಮೆಸೇಜ್ ನನ್ ಫೋನ್ ಅಭಿ ಕೈಯಲ್ಲಿ ಇರುವಾಗ ಹೋದ್ರೆ ನೋ, ಇವ್ರು ನನ್ ಫೋನ್ ಕಿತ್ಕೊಂಡು ಇಲ್ಲೇ ಇಟ್ಟಿರ್ಬೇಕು. ಇಷ್ಟಕ್ಕೂ ನನ್ನನ್ನ ಅರೆಸ್ಟ್ ಮಾಡಿ ಇಲ್ಯಾಕೆ ಇಟ್ಟಿದ್ದಾರೆ? ಪಂಚಮಿನ ನಾನು ಮಾರೋಕೆ ಹೊರಟಿದ್ದೇನಾದ್ರೂ ಗೊತ್ತಾಯ್ತಾ? ಅಥವಾ ನಿನ್ನೆ ಅಭಿಗೆ ಆಕ್ಸಿಡೆಂಟ್ ಮಾಡಿಸಿದ್ದು ನಾನೇ ಅಂತ ಏನಾದ್ರೂ ಗೊತ್ತಾಯ್ತಾ? ಎರಡರಲ್ಲಿ ಒಂದು ವಿಷಯ ಗೊತ್ತಾದ್ರೂ ಸಾಕು, ನನ್ ಕತೆ ಅಷ್ಟೇ ಯೋಚಿಸುತ್ತಾ ಕೂತಿದ್ದ ಸ್ಕಂದ. ಅಭಿ ಏಕೆ ಕಾಲ್ ರಿಸೀವ್ ಮಾಡ್ತಿಲ್ಲ? ಪ್ರಾದ್ಯ ಕಾಲ್ ಮಾಡ್ತಿರೋದು ಅಂತ ರಿಸೀವ್ ಮಾಡ್ತಿಲ್ವಾ ಹೇಗೆ? ಯಾವ್ದಕ್ಕೂ ಒಂದು ಮೆಸೇಜ್ ಹಾಕ್ತೀನಿ ಅವಳಲ್ಲೇ ಹೇಳಿಕೊಂಡ ಪ್ರಜ್ಞಾ ಅಭಿಗೆ ಮೆಸೇಜ್ ಹಾಕಿ ಅವನ ಉತ್ತರಕ್ಕಾಗಿ ಕಾದಳು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.